ನೀವೆಲ್ಲೋ ಕೆಲಸ ಮಾಡ್ತಿದ್ದೀರಪ್ಪ ಅಥವಾ ಒಂದು ಬಿಸ್ನೆಸ್ ಮಾಡ್ತಿದ್ದೀರಪ್ಪ, ನಿಮ್ಮ ಬಾಸನ್ನ, ನಿಮ್ಮ ಯಜಮಾನನ್ನ ನೀವ್ ಏನೋ ಒಂದು ಕೇಳಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಡ್ತೀರಿ. ಅವರು ಬಂದಾಗ ಇವತ್ತು ಕೇಳಲೇಬೇಕು ಅದನ್ನ ಅಂತ ಅನ್ಕೋತೀರಿ. ನಿಮಗೇನೋ ಅವರಿಂದ ಪಡ್ಕೊಳ್ಬೇಕು ಅಂತಕ್ಕಂತಹ ಸದುದ್ದೇಶದ ಮನಸ್ಸಿದ್ದು ಅವ್ರನ್ನ ಕೇಳಬೇಕು ಅಂತ ಪ್ರಯತ್ನ ಪಡ್ತೀರಿ. ಯಾಕೋ ಅವ್ರು ಬಂದ್ರೆ ಮತ್ತೆ ಹಿಂದೆ ಬಂದ್ಬಿಡ್ತೀರಿ. ಅವ್ರನ್ನ ಕೇಳಬೇಕು ಅಂತಿದ್ದೆಲ್ಲವೂ ಕೂಡ ಮರೆತು ಹೋಗುತ್ತೆ, ತುಂಬಾ ಹಿಂದಕ್ಕೆ ಬಂದ್ಬಿಡ್ತೀರಿ. ಜೊತೆಗೆ ದೊಡ್ಡ ತಲೆನೋವು ಏನಂತಂದ್ರೆ, ಹಂಗೋ ಹಿಂಗೋ ಮನಸ್ಸು ಮಾಡಿ ಕೇಳಿದೀವಿ ಅನ್ಕೋ, ಜಗಳ ಆಗ್ಬಿಡುತ್ತೆ, ಕಲಹ ಆಗ್ಬಿಡುತ್ತೆ. ಅಥವಾ ಇನ್ಯಾರೋ ಆ ಬಿಸ್ನೆಸ್ ಆಗುವಂತ ಪ್ಲೇಸ್ ಅಲ್ಲೋ, ನೀವು ಕೆಲಸ ಮಾಡ್ತಿರ್ತಕ್ಕಂಥ ಜಾಗದಲ್ಲೋ ನಿಮ್ಮ ನೋಡಿದ್ರೆ ಹುರಿದು ಬೀಳ್ತಾರೆ. ಯಾಕೋ ಇತ್ತೀಚೆಗೆ ಆಗ್ತಾ ಇದೆ ಗುರುಗಳು, ಮೊದಲೆಲ್ಲ ಚೆನ್ನಾಗಿದ್ದ, ನನ್ನ ಜೊತೆಗೇನೆ ನಮ್ಮ MD ತುಂಬಾ ಚೆನ್ನಾಗಿದ್ದ, ತುಂಬಾ ಸಹಕರಿಸ್ತಿದ್ದ, ಯಾರು ಏನು ಹೇಳ್ಕೊಟ್ರೋ ಗೊತ್ತಿಲ್ಲ, ತುಂಬಾ ಬದಲಾಗ್ಬಿಟ್ಟಿದ್ದಾರೆ. ಅದೇನಾಗಿದೆಯೋ ನಾನು ನೋಡಿದ್ರೆ ಆಗಲ್ಲ. ಬಹುಶಃ ನನಗೂ ಅವ್ರಿಗೂ 15 ವರ್ಷ ಬಿಸ್ನೆಸ್ ಅಲ್ಲಿ ಜೊತೆಗೆ ಹೋಗಿರೋದು ನಾವು, ಅಷ್ಟು ಚೆನ್ನಾಗಿದ್ದೀವಿ. ಯಾಕೋ ಇತ್ತೀಚೆಗೆ ನನ್ನ ಹತ್ರ ಖಾರವಾಗಿ ಮಾತಾಡುತ್ತಾನೆ, ನಿನ್ನ ಹತ್ರ ಖಾರವಾಗಿ ಮಾತಾಡ್ಲು ನಿನ್ನ ಗ್ರಹಗಳು ವಿಕಾರ ಕಾಣ್ತಾ ಇರ್ತವೆ. ಅದಕ್ಕೆ ನೀನು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಆಕಾರ, ಒಂದು ಆಕೃತಿ ಏನು ಅಂತಂದ್ರೆ, ಬಹಳ ಅಭ್ಯುದಯವನ್ನ ಕಾಣಬೇಕು ಅಂತ ನಿನ್ನ ಮನಸ್ಸಲ್ಲಿ ಇದ್ದರೆ ಕಲಹಗಳಾಗ್ಬಾರ್ದಪ್ಪ. ಒಟ್ಟಾರೆ ಶಬ್ದ, ಒಟ್ಟಾರೆ ಆ ಮ್ಯಾಟ್ರ್ ತೆಗೆದ್ರೆ ಸಾಕು, ಹಿಂದಿನದ್ ಏನೋ ಒಂದು ತೆಗಿತಾರೆ, ಜಗಳ ಮಾಡ್ತಾರೆ, ಯಾವುದೋ ಹಿಂದಿನ ವಿಷಯ ತೆಗಿತಾರೆ, ಜಗಳ ಮಾಡ್ತಾರೆ. ಇದು ಆಗಬಾರದು ಅಂದರೆ ನಿನ್ನ ಮನೆಯ ಮುಖ್ಯ ದ್ವಾರ ಯಾವ ಕಡೆ ಇದೆ? ಪೂರ್ವಕ್ಕಿದೆಯಾ, ಉತ್ತರಕ್ಕಿದೆಯಾ, ದಕ್ಷಿಣಕ್ಕಿದೆಯಾ, ಪಶ್ಚಿಮಕ್ಕಿದೆಯಾ? ಮೈನ್ ಡೋರ್ ಚೆನ್ನಾಗಿ ನೆನಪಿಟ್ಕೋಬೇಕು. ಆ ಮೈನ್ ಡೋರ್ಗೆ ಸಂಬಂಧಪಟ್ಟಾಗೆ ನೀವು ಯಾವ ದಿಕ್ಕಿಗೆ ಮನೆ ಇದೆಯೋ ಅದ್ರ ಆಪೋಸಿಟ್ ಮಾತ್ರ ಕೊಡೋ ಹಾಗಿಲ್ಲ, ಇನ್ನೆಲ್ಲಾ ಕಡೆ ಕೊಡಬೇಕಾಗತ್ತೆ. ಏನು? ಗಂಟೆ ಮನೆಗೆ ತಂದು ಇಟ್ಕೋಬೇಕು. ಗಂಟೆ ಯಾವ ಶಬ್ದ ಮಾಡುತ್ತಲ್ಲ, ಅಲ್ಲಿ ಶಬ್ದ ನಿಲ್ಬೇಕಾ? ಈ ಸೌಂಡ್ ಮಾಡ್ತಕ್ಕಂತಹ ಗಂಟೆಯನ್ನ ಪೂರ್ವಕ್ಕೆ ಒಂದು, ದಕ್ಷಿಣಕ್ಕೆ ಒಂದು, ಉತ್ತರಕ್ಕೆ ಒಂದು ಕೊಟ್ಟುಬಿಡು. ಅಲ್ಲಿಂದ ಸಮಸ್ಯೆ ತೋರಿಸು, ಕಲಹವೂ ಇಲ್ಲ, ನೀನ್ ಎಲ್ಲಿ ಕೆಲಸ ಮಾಡ್ತಾ ಇದೀಯೋ ಅಲ್ಲಿ ಘರ್ಷಣೆ ಇಲ್ಲ, ಮಾತುಗಳಿಲ್ಲ, ಮಾತು ಇದೆ, ಸೌಮ್ಯವಾಗಿ ಬರ್ತಾ ಇದೆ. ಈ ಭೌಮ್ಯವಾಗಿ ಬರ್ತಾ ಇದ್ದಿದ್ದು ಈಗ ಸೌಮ್ಯವಾಗಿ ಬರ್ತಾ ಇದೆ. ಅಷ್ಟು ಚೆನ್ನಾಗಿ ಬರೀ ಗಂಟೆಯನ್ನ ದಾನ ಮಾಡೋದ್ರಿಂದ ನೀನು ಎಲ್ಲಿ ಕೆಲಸ ಮಾಡ್ತಾ ಇದೀಯ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದ್ದಕ್ಕಿದ್ದಾಗೆ ಸೌಂಡ್ ನಿಲ್ಲಿಸಿದಾನೆ. ಮತ್ತೆ ಆ ಮನುಷ್ಯನಿಗೆ ಏನಾಯ್ತಪ್ಪ, ನಿನ್ನೆ ಅಷ್ಟೇ ಗಲಾಟೆ ಮಾಡ್ದ, ಇವಾಗ ನನ್ನ ಜೊತೆ ಕರ್ಕೊಂಡು ನನ್ನನ್ನು ಕರ್ಕೊಂಡು ಎಲ್ಲ ಊಟಕ್ಕೆ ಹೋಗ್ದ, ಇದೇ ನಿಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅಷ್ಟು ಶೀಘ್ರವಾಗಿ ಅವರು ಬದಲಾಗ್ತಾರೆ. ಗಂಟೆಯ ದಾನದೊಂದಿಗೆ ಕಲಹ ನಿವಾರಣ, ನಿಮ್ಮ ಕೆಲಸದಲ್ಲಿ ಮತ್ತಷ್ಟು ಉನ್ನತಿಯನ್ನ ತಾವು ಕಾಣ್ತೀರಿ. ಶುಭಂ ಭೂಯಾತ್, ಒಳಿತಾಗ್ಲಿ.